ದೇಶ ಹೆಂಗಾಗಿದೆ ಅಂದ್ರೆ, ಗಾಂಧೀಜಿ ಫಿಲಂ ಅಂತ ಏನಾದರೂ ಒಂದು ಫಿಲಂ ಥಿಯೇಟರ್ ಹಾಕಿದ್ರೆ ನಿಜವಾಗ್ಲೂ ದೇವರಾಣೆಗೆ ಯಾರು ಹೋಗೋದಿಲ್ಲ. ಗಾಂಧೀಜಿ ಫಿಲಂ ಅಂತ ಏನಾದರೂ ಒಂದು ಫಿಲಂ ಥಿಯೇಟರ್ ಹಾಕಿದ್ರೆ ನಿಜವಾಗ್ಲೂ ದೇವರಾಣೆಗೆ ಯಾರು ಹೋಗೋದಿಲ್ಲ. ಗಾಂಧೀಜಿ ಫಿಲಂ ಅಂತ ಏನಾದರೂ ಒಂದು ಫಿಲಂ ಥಿಯೇಟರ್ ಹಾಕಿದ್ರೆ ನಿಜವಾಗ್ಲೂ ದೇವರಾಣೆಗೆ ಯಾರು ಹೋಗೋದಿಲ್ಲ. ಗಾಂಧೀಜಿ ಫಿಲಂ ಅಂತ ಏನಾದರೂ ಒಂದು ಫಿಲಂ ಥಿಯೇಟರ್ ಹಾಕಿದ್ರೆ ನಿಜವಾಗ್ಲೂ ದೇವರಾಣೆಗೆ ಯಾರು ಹೋಗೋದಿಲ್ಲ. ಗಾಂಧೀಜಿ ಫಿಲಂ ಅಂತ ಏನಾದರೂ ಒಂದು ಫಿಲಂ ಥಿಯೇಟರ್ ಹಾಕಿದ್ರೆ ನಿಜವಾಗ್ಲೂ ದೇವರಾಣೆಗೆ ಯಾರು ಹೋಗೋದಿಲ್ಲ. ಗಾಂಧೀಜಿ ಫಿಲಂ ಅಂತ ಏನಾದರೂ ಒಂದು ಫಿಲಂ ಥಿಯೇಟರ್ ಹಾಕಿದ್ರೆ ನಿಜವಾಗ್ಲೂ ದೇವರಾಣೆಗೆ ಯಾರು ಹೋಗೋದಿಲ್ಲ. ಅದೇ ಒಂದು ಒಂದು ಲಾಂಗ್ ಹಾಕ್ಬಿಟ್ಟು ಓಮ್ ಅಂತ ಹಾಕ್ಬಿಡಿ, ಇಲ್ಲ ರಕ್ತ ಚರಿತ್ರೆ ಅಂತ ಹಾಕ್ಬಿಡಿ, ಟಿಕೆಟ್ ಹೊಡೆದಾಡ್ಕೊಂಡು ಸತ್ತೋಗ್ಬಿಡ್ತಾರೆ ಜನ ಬೇಕಂದ್ರೆ ನೋಡೋದಕ್ಕೆ. ಪರಿಸ್ಥಿತಿ ಹಂಗಾಗೋಗಿದೆ. ಮೀಡಿಯಾದವರು ನೀವು ಒಳ್ಳೇದು, ನೀವು ಒಳ್ಳೆಯವರು, ನೀವು ಅಭಿವೃದ್ಧಿ ಬಗ್ಗೆ ನಮ್ಗೆ ಸಪೋರ್ಟ್ ಮಾಡಿ, ನಾವೆಲ್ಲ ನಿಮ್ಮ ಜೊತೆಗಿದ್ದು ಕೆಲಸ ಮಾಡ್ತೀವಿ. ನಿಮ್ಮ ಕೆಲಸ ಏನು? ಪಬ್ಲಿಕ್ದು ಸಂಬಂಧಪಟ್ಟಿದ್ದೆಲ್ಲ, ನಾವು ಪಬ್ಲಿಕ್ ರೆಪ್ರೆಸೆಂಟೇಟಿವ್ ಅಲ್ವಾ, ಅದನ್ನ ಸಪೋರ್ಟ್ ಮಾಡಿ ನಾವು ಖಂಡಿತವಾಗ್ಲೂ ಡೆವಲಪ್ ಮಾಡೋಣ.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.